ಆಕಾಶ್ ಏರ್ ಡಿಫೆನ್ಸ್ ಸಿಸ್ಟಮ್ ಬಗ್ಗೆ ಚಿಕ್ಕ ಸಮ್ಮರಿ ಕೊಡಬೇಕು ಅಂತ ಹೇಳಿದ್ರೆ?
ಸಿ, ಇದನ್ನ medium range surface to air missile defence system. ಅಂದ್ರೆ ರೇಂಜ್ ತುಂಬಾ ಜಾಸ್ತಿ ಇಲ್ಲ, 30-40 ಕಿಲೋಮೀಟರ್, 50 ಕಿಲೋಮೀಟರ್ ಅಷ್ಟೇ.
ಹ್ಮ್
ಆಮೇಲೆ ನಮ್ಮ ದೇಶಕ್ಕೆ ಗಡಿ ದಾಟಿ ಯಾರು ಬರ್ತಾರೋ, ಪಾಕಿಸ್ತಾನ ಇರ್ಬೋದು, ನಾಳೆ ಬೇರೆ ಯಾರು ಇರ್ಬೋದು, ಅವ್ರನ್ನ ಗಡಿ ದಾಟಿ ಒಳಗೆ ಬರೋಕ್ ಮೊದಲೇನೆ ಅಲ್ಲೇ ಧ್ವಂಸ ಮಾಡಬೇಕು.
ಹ್ಮ್ ಹ್ಮ್ ಆಕಾಶದಲ್ಲೇ ಧ್ವಂಸ ಮಾಡಬೇಕು.
ಅದು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ನಮ್ಮದು ಬೇಗ ಅದರ ರೆಸ್ಪಾನ್ಸ್ನ ನಾವು ಡಿಟೆಕ್ಟ್ ಮಾಡಬೇಕು. ಯಾರು ಬರ್ತಾರೆ ಚಕ್ ಅಂತ ಗೊತ್ತಾಗಬೇಕು. So the reaction time is very small. ಯಾವ್ಯಾವುದು ಎನಿಮಿದೋ ಯಾವ್ಯಾವುದು ನಾನ್ ಎನಿಮಿದೋ ಅದು ಕಂಡುಹಿಡ್ಕೋಬೇಕು. ಎಲ್ಲ ಏರ್ಕ್ರಾಫ್ಟ್ ಎನಿಮಿದಿಲ್ಲ, ನಮ್ದು ಇರ್ಬೋದು, ಅಥವಾ ಎಲ್ಲಾನು ಫೈಟರ್ ಇಲ್ಲ, may be some small airplane training ಇರ್ಬೋದು.
ನಮ್ಮದೇ ಇರ್ಬೋದು. ಹ್ಮ್ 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 hmm ಹ್ಮ್
So you should detection and classification. First time ಕಡಿಮೆ ಇರೋದ್ರಿಂದ ನಮ್ಮ ಮಿಸೈಲ್ ಸ್ಪೀಡು ಮ್ಯಾಕ್ಸಿಮಮ್ ಆಗಬೇಕು. ಮಿಸೈಲ್ ಲಾಂಚ್ ಮಾಡಿದ್ಮೇಲೆ ಸ್ಲೋ ಆಗಬಾರ್ದು. ಹೋಗ್ತಾ ಇದ್ರೆ ಕಂಟಿನ್ಯೂಸ್ ಆಗಿ Mach 1, Mach 2, Mach 3 ಹೋಗ್ತಲೇ ಇರಬೇಕು, ಕಡಿಮೆ ಆಗಬಾರ್ದು. ಆ ಥರ ಪ್ರೊಪಲ್ಷನ್ ಮಾಡಬೇಕು. ಅದು ಒಂದು ಇನ್ಪುಟ್.
ಹ್ಮ್
ಇನ್ನೊಂದು, ತುಂಬ ಏರ್ಕ್ರಾಫ್ಟ್ ಬರೋದ್ರಿಂದ ಸೈಮಲ್ಟೇನಿಯಸ್ ಆಗಿ 12 ಏರ್ಕ್ರಾಫ್ಟ್ ಬಂದರೆ ಆ 12ಕ್ಕೂ ನಾನು ಮಿಸೈಲ್ ಕಳಿಸ್ ಟೈಮ್ ಇರೋದಿಲ್ಲ.
ಹ್ಮ್
ಲಾಂಚರ್ಗಳಲ್ಲಿ ಮಿಸೈಲ್ ರೆಡಿ ಇರಬೇಕು.
ಓಕೆ.
ಟಕ್ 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 ಕಳಿಸ್. ಒಂದು ಮಿಸೈಲ್ ಹೋದ್ಮೇಲೆ ಅದು ಎಷ್ಟು ಅಕ್ಯುರೇಟ್ ಹೋಗ್ಬೇಕು ಅಂದ್ರೆ ಟು ಡಿಸ್ಟ್ರಾಯ್ ಕಿಲ್ ಪ್ರಾಬಬಿಲಿಟಿ ಇರಬೇಕು.
ಹ್ಮ್
ನಮ್ಮ ಮಿಸೈಲ್ ಸಿಸ್ಟಮ್ಗೆ ನಾವು ಎಷ್ಟು ಖರ್ಚು ಮಾಡಿದೀವೋ ಅದರ 10ರಿಂದ 15ರಷ್ಟು ಹೊರ ದೇಶದಲ್ಲಿ ಖರ್ಚಾಗುತ್ತೆ.
ಫುಲ್ ವಿಡಿಯೋಗಾಗಿ ರಿಲೇಟೆಡ್ ಲಿಂಕ್ ಕ್ಲಿಕ್ ಮಾಡಿ.